ಹೋದಾನು ಕಾಣೆನೋ ಎನ್ನುತ್ತ ಶನಿಯ.
ನಮ್ಮ ಕುದುರೆಯೋ ಎಲ್ಲೇ, ನಿಮ್ಮ ದೊರೆಯೋ ಎಲ್ಲೇ, ನಮ್ಮ ಅಶ್ವವೋ ನಿಮ್ಮ ದೊರೆ ಹೋದಾನೆಲ್ಲೇ. ಜಾಗ್ರತೆಯಿಂದಲೇ ನಮ್ಮ ದುರ್ಗವೋ ಕೋಡೆ, ನಿಮಗೆ ತಡವ್ಯಾಕೆ ಎಲ್ಲ ಮಯಕಾರೆ. ಇಂತೆಂದು ಕಾರವಾನನ ನುಡಿಯನ್ನ ಕೇಳಿ ಪ್ರಧಾನಿಯು ಚಿಂತಾಕ್ರಾಂತನಾಗಿ ಮೂರು ನಾಲ್ಕು ಜಾವಯಗಳ ಪರ್ಯಂತರಕ್ಕೂ ಚಾರರನ್ನ ಅಟ್ಟಲು ದರೆಯು ಕಾಣದೇ ಇರಲು ಮಹಾ ವ್ಯಸನಾಂಬುದಿಯಲ್ಲಿ ವ್ಯಸನಾಂಬುದಿಯಲ್ಲಿ ಮುಳುಗಿ ಕಾರವಾನನಿಗೆ ಪ್ರಧಾನಿ ನಿಮ್ಮ ಕುದುರೆ ಖರೀದಿ ಏನೆಂದು ಕೇಳಲು ಕುದುರೆಯ ಖರೀದಿ ಒಂದು ಲಕ್ಷ ರೂಪಾಯಿ ಎಂದು ಹೇಳಲು ಪ್ರಧಾನಿಯು ಕಾರವಾರನಿಗೆ ಕುದುರೆ ಖರೀದಿ ಪಾವತಿ ಮಾಡುತ್ತಿದ್ದಾರದೆಂತನೇ. ಏ ಏ ಸರಿ, ದಾರಿಯಿಂದ ಹೋದ್ರೆ ತಾಮಲಿಂದಾಪುರ ಅಂತಕ್ಕಂತ ಒಂದು ಊರಿಗೆ ಹೋದ ವಿಕ್ರಮರಾಜ. ತಾಮಲಿಂದಾಪುರ ಅಂತಕ್ಕಂತ ಒಂದು ಊರಿಗೆ ಸೇರ್ಕೊಂಡ. ಇಲ್ಲಿ ನಮ್ಮ ರಾಜನು ಕುದುರೆ ಮೇಲೆ ಸವಾರಿ ಮಾಡಿ ನೋಡಿ ಬರ್ತೀನಿ ಅಂತ ಹೋದ, ವಾಪಸ್ ಬರ್ಲಿಲ್ಲಲ್ಲಪ್ಪ, ಏನೋ ಹೆಚ್ಚು ಕಡಿಮೆ ಅಂತ ಆ ಉಜ್ಜಯಿನಿ ನಗರದ ಎಲ್ಲಾ ಜನತೆಗೂ ಕೂಡ, ಮಂತ್ರಿ ಜನರ ಪ್ರಜೆಗಳಿಗೂ ಕೂಡ ಚಿಂತೆ ಅಂತಕ್ಕಂಥದ್ದು ಅವರಲ್ಲಿ ಆವರಿಸ್ತು. ಹಾಗೆ ಒಂದ್ ದಿವಸ ಎರಡು ದಿವಸ ನೋಡ್ದ, ಬರಿಲ್ಲ. ಕುದುರೆ ಮಾರಾಟ ಮಾಡಲಿಕ್ಕೆ ಬಂದಂತಹ ಕಾರವಾರನು ಮಂತ್ರಿಯನ್ನ ಕುರಿತು, ಏನಯ್ಯ ನಿಮ್ಮ ರಾಜ ಕುದುರೆ ಮೇಲೆ ಕುಂತು ಸವಾರಿ ಮಾಡಿ ನೋಡಿ ಬರ್ತೀನಿ ಅಂತ ಹೋದ, ವಾಪಸ್ ಬರ್ಲಿಲ್ಲ, ನನ್ನ ಕುದುರೆನೂ ನನ್ನ ಕೈ ಸೇರ್ಲಿಲ್ಲ, ಕುದುರೆ ಬೆಲೆನೂ ನನ್ನ ಕೈಗೆ ಬರ್ಲಿಲ್ಲ ಅಂದ ಮೇಲೆ ನಿಮ್ಮ ರಾಜ್ಯದಲ್ಲಿ ನೀವು ಕಲ್ತಿರ್ತಕ್ಕಂಥ ರೀತಿ ನೀತಿ ಇಷ್ಟೇನಾ ಅಂತ ಕೇಳ್ದ. ಇದೇನಪ್ಪ ಗ್ರಾಚಾರ ಹಿಂಗಾಯ್ತಲ್ಲ ಅನ್ಬಿಟ್ಟಿದ್ದೆ. ಎಲ್ಲೆಲ್ಲ ನೋಡ್ದ, ಹುಡುಕಿ ನೋಡಿಸ್ತಾನೆ, ವಿಕ್ರಮರಾಜನ ಸುಳಿವು ಸಿಕ್ಕೋದಿಲ್ಲ. ಹಾಗಾಗಿ ಎಷ್ಟು ನಿನ್ನ ಕುದುರೆ ಬೆಲೆ ಅಂತ ಕೇಳಿದಾಗ ಒಂದು ಲಾಗ ಭಂಡಾರವನ್ನ ತೆಗೆಸಿದ್ದೆ ಕುದುರೆಯ ಖರೀದಿಯನ್ನ ಚುತ್ತ ಮಾಡ್ತಾನೆ. ಹ್ಮ್. ರಾಮಯಂದ ರಾಜತಾ ಬಂದ ತಾಮಲಿಂದ ಪುರದ ಬೀದಿಯಲ್ಲಿ ನಿಂದ ಆ
ಇಂದೋ ಎಲ್ಲ ಪುರದ ಜನ ಕಂಡ ಕಾಮರೂಪದ ಪುರುಷ ಇವನಾರು ಎಂದೋ.
ಎಲ್ಲ ಪುರಜನ ಕಂಡ ಕಾಮರೂಪದ ಪುರುಷ ಇವನಾರು ಎಂದು ಆ
ಆ ಎಲ್ಲ ಜನರು ಕಂಡು ಆಶ್ಚರ್ಯಪಟ್ಟು ಲಲಿತ ವಿಕ್ರಮ ತಾನು ಮುಂದಕ್ಕೆ ಹೊರಟೋ.
ಎಲ್ಲ ಜನರು ಕಂಡು ಆಶ್ಚರ್ಯಪಟ್ಟು ಲಲಿತವೇ ಕ್ರಮ ತಾನು ಮುಂದಕ್ಕೆ ಹೊರಟೋ.
ಆ
ಬರಿವರ್ತಕನೊಬ್ಬ ವೈಶನೆಂಬುವನ ಬರವಂತವೇ ದೂರದಲ್ಲಿ ಕಂಡು
ವಿಕ್ರಮನ ದೂರದಲ್ಲಿ ಕಂಡ. ಆ ಮೆಲ್ಲ ಮೆಲ್ಲನೆ ರಾಯ ವರ್ತಕನ ಬಳಿ ಬಂದ, ಮೆಲ್ಲನೆ ಅಂಗಡಿಯಲ್ಲಿ ತಾ ಕುಂತ.
ಮೆಲ್ಲ ಮೆಲ್ಲನೆ ರಾಯ ವರ್ತಕನ ಬಳಿ ಬಂದ, ಮೆಲ್ಲನೆ ಅಂಗಡಿಯಲ್ಲಿ ತಾ ಕುಂತು
ಆ
ಬಂದು ಕುಂತ ಕ್ಷಣಕ್ಕೆ ಸಂಧಿಸಿತು ಮಗನಿಗೆ ಒಂದು ಕ್ಷಣ ಬಿಡವಿಲ್ಲದ ಹಂಗೆ ಯಾವಾಗ್ಯೂ ಇಲ್ಲದ ವ್ಯಾಪಾರವಾಗೆ
ಕುಂತ ಕ್ಷಣಕ್ಕೆ ಸಂಧಿಸಿತು ವರ್ತಕನಿಗೆ ಎಲ್ಲದಂಗೆ ಯಾವಾಗಿಲ್ಲದ ವ್ಯಾಪಾರವಾಗಿ ಇವನ್ಯಾರೋ ಮಹಾಪುರುಷ ಎಂದು ತಿಳಿಯೇ.
ಎಂದು ಮಖ ಪುರುಷ ಎಂದು ತಾ ತಿಳಿಯೇ. ಹ್ಮ್
ಇಂತಿಂದು ವರ್ತಕನ ವಿಕ್ರಮ ರಾಜನ ರೂಪ ಲಾವಣ್ಯವನ್ನು ನೋಡಿ ಇವರು ಮಹಾಪುರುಷರೆಂದು ತಿಳಿದು ಮಾತನಾಡಿಸುತ್ತಿದ್ದಾರೆ ಎಂತನೇ.
ರಾಮಲಿಂದಾಪುರದ ಒಂದು ಬೀದಿಯಲ್ಲಿ ವಿಕ್ರಮರಾಜ ರಾಮನಾಮ ಸ್ಮರಣೆಯನ್ನ ಮಾಡ್ತಾ ಬೀದಿಯಲ್ಲಿ ಬರ್ತಾ ಇರ್ತಾನೆ. ಅದೇ ಬೀದಿಯಲ್ಲಿ ಒಬ್ಬ ಶೆಟ್ಟಿ ಒಂದು ಅಂಗಡಿಯನ್ನ ಹಾಕೊಂಡು ವ್ಯಾಪಾರವನ್ನ ನಡೆಸ್ತಾ ಇರ್ತಾನೆ, ರತ್ನಪುಡಿ ವ್ಯಾಪಾರ ವ್ಯಾಪಾರಿ. ದೂರದಲ್ಲೇ ಬರ್ತಾ ಇರ್ತಕ್ಕಂಥ ವಿಕ್ರಮರಾಜನನ್ನ ತನ್ನ ಅಂಗಡಿಯಲ್ಲಿನೇ ಕುಂತು ನಿಂತು ನೋಡ್ತಾನೆ. ಏನಪ್ಪಾ ಯಾರೋ ಈ ವ್ಯಕ್ತಿ, ನೋಡೋದಿಕ್ಕೆ ಬಹಳ ಒಳ್ಳೆ ಮನುಷ್ಯನಂಗವನೇ, ಆದ್ರೆ ಏನೋ ಚಿಂತೆ ನೋವು ಇವನನ್ನ ಕಾಡ್ಸಂಗವನೇ, ಯಾವುದೋ ನೋವಿಗೆ ಇವನು ಒಳಗಾಗವನಲ್ಲ ಅಂತ ಮನಸ್ಸಿನಲ್ಲೇ ಅನ್ಕೊಂಡು ಶೆಟ್ಟಿ ತನ್ನ ಅಂಗಡಿಯಲ್ಲಿ ವ್ಯಾಪಾರವನ್ನ ಮಾಡ್ತಾ ಇರ್ತಾನೆ. ಬಂದಂತ ವಿಕ್ರಮರಾಜ ಈ ವರ್ತಕನ ಅಂಗಡಿ ಪಕ್ಕದಲ್ಲೇ ಸ್ವಲ್ಪ ಹೊತ್ತು ಜಗಲಿ ಕಲ್ಲಿನ ಮೇಲೆ ಕುಂತ್ಕಂತಾನೆ. ಯಾವಾಗ ಈ ವ್ಯಕ್ತಿ ವಿಕ್ರಮರಾಜ ಬಂದು ಈ ವರ್ತಕನ ಅಂಗಡಿ ಪಕ್ಕದಲ್ಲೇ ಕುತ್ಕಂತಾನೆ, ಇವನ ಅಂಗಡಿಯಲ್ಲಿ ಯಾವತ್ತೂ ಆಗದೆ ಇರತಕ್ಕಂಥ ವ್ಯಾಪಾರ ಅವತ್ತು ನಡೆದೋಯ್ತು. ಓಹೋ, ಏನಪ್ಪಾ ಇವತ್ತು ಈ ವ್ಯಕ್ತಿ ಇಲ್ಲಿ ಬಂದು ಕುಂತ್ಕೊಂಡ ಕ್ಷಣಕ್ಕೆ ನನ್ನಲ್ಲಿ ಯಾವತ್ತೂ ಆಗದೆ ಇರತಕ್ಕಂಥ ವ್ಯಾಪಾರ ಇವತ್ತು ನನ್ನ ಅಂಗಡಿಯಲ್ಲಿ ಆಯ್ತಲ್ಲ, ಯಾರು ಈ ಮಹಾನ್ ಪುರುಷ ಅಂದ್ಬಿಟ್ಟಿದೆ. ಆತನನ್ನ ಮಾತನಾಡಿಸ್ತಾನೆ. ಯಾವ ವಿಧವಾಗಿಯಪ್ಪ ಅಂದ್ರೆ,
ನೀವ್ಯಾರೋ ಹೇಳಿರೈ, ಎಲ್ಲಿಂದ ಬಂದಿರೈ, ಯಾವ ದೇಶವೋ ನಿಮ್ಮದೋ, ಕಾರ್ಯವೇನೋಂಟೋ, ಯಾವ ಕುಲವೋ ತಮದೋ, ಎಲ್ಲಿಗೆ ಹೋಗೋದೋ ಎನ್ನುತ್ತ ಕೇಳಲು ವಿಕ್ರಮನನ್ನ.
ಹ್ಮ್ ಇಂತೆಂದು ಆ ವರ್ತಕನು ರಾಯನಿಗೆ ಕೇಳಲಾಗಿ ರಾಯನು ಏನೆಂದು ಹೇಳುತ್ತಿದ್ದಾರದೆಂತನೇ. ನಮ್ಮ ದೇಶವದಾರ ನಮ್ಮ ಕುಲದ ವಿವರ ಸಮ್ಮತಾದಿ ಪೇಳುವೆನ ಕೇಳೆಯ ಈಗ.
ದೇಶವೋ ದೂರ ನಮ್ಮ ಕುಲದ ವಿವರ ಮತದಿ ಪೇಳುವೆನ ಎಳೆಯ ಈಗ.
ಕ್ಷತ್ರಿಯ ಕುಲ ನಮದ ಏತಾಕ್ಷಣವ ಏದ ಮತ್ತೆ ಮುಂದಕ್ಕೆ ನಾವ ಹೋಗುವೆಂದ. ಇಂತೆಂದು ಮತ್ತೆ ವೈಶ್ಯನು ನಿಮ್ಮ ಕುಲಗೋತ್ರಗಳನ್ನ ಸತ್ಯವಾಗಿ ಹೇಳಬೇಕೆಂದು ಕೇಳಲ ರಾಜನು. ಸತ್ಯವಾಗಿಯೂ ನಾವು ಕ್ಷತ್ರಿಯರು ಎಂದು ಹೇಳಲಾಗಿ ವೈಶ್ಯನು ಸಂತೋಷಪಟ್ಟ ಏನೆನ್ನುತ್ತಿದ್ದಾರೆ ದಂತನೇ ಏ ಏ ಏ ಕಡುರುಚಿಯ ಪಕ್ವಾನ್ನ ಮಾಡಿಸೆ
ಕಡು ಮಮತೆಯಳು ವೈಶ್ಯನ
ಅಡಿಗೆಯೋಗಿದೆ ಹೇಳಿ ಎಂದನ ರಾಯನನ.
ಸ್ನಾನವಾಗಲಿ ಎನ್ನುತ್ತ
ನಿಮಗೆ ಮನ್ನಿಸೇವೆ ನಮಗೆ ಪೇಳಿದ ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ. ಇಂತೆಂದು ವಿಕ್ರಮನಿಗೆ ವೈಶ್ಯನು ಮನ್ನಿಸಿ ಸ್ನಾನ ಸಂಧ್ಯಾದಿಗಳಿಂದ ಭೋಜನವನ್ನ ಮಾಡಿಸಿ ಸಂತೋಷಪಡಿಸಿ ಆ ನಂತರದಲ್ಲಿ ಆಲೋಚಿಸಿಯೇ ತನ್ನ ಕುವಾರ್ತೆಯಾದ ಆಲೋಲಿಕೆಗೆ ಏನೆನ್ನುತ್ತಿದ್ದಾರ ದೆಂತನೇ. ಬಲಸಿರಾಮಣಿಯೇ
ನೀಲಮುತ್ತಿನ ಮಣಿಯೇ
ಲೋಲ ಪುರುಷನೋ ಇವನ ನೋಡಮ್ಮ ತಾಯೇ. ಚೌಷಷ್ಟಿ ವೇದದೊಳ ಸಂಪನ್ನನೇವನ ಭಕ್ತಿ ಸಕಲೆಯುಳ್ಳ
ಪುರುಷ ನೋಡಿನ. ಇವನಿಗೆ ಮಾಲೆಯ ಅಕಮ್ಮನಿ ಇನ್ನ ಸರ್ವಸಿದ್ಧಿಯುಳ್ಳ ಮಹಾತ್ಮನಿವನ.
ನಿನ್ನ ಭಾಗ್ಯಕ್ಕೆ ಯಾಣೆ ಗುಣ ಮಾಡಿ
ಎಲ್ಲವೋ ಏವನ ಮದುವೆಯಾಗಮ್ಮ.
ನೀನು ಇಂತೆಂದು ಆಲೋಲಿಕೆ ಕೂಡ ವರ್ತಕನು ಹೇಳಲು ಆಲೋಲಿಕೆ ರಾತ್ರಿಗೆ ಎನ್ನ ಗೃಹಕ್ಕೆ ಕಳಿಸಿದರೆ ಅವನ ಗುಣಶೀಲಗಳನ್ನ ನೋಡಿ ಮಾಲೆಯ ಮಾಗುವನೆಂದು ಹೇಳಲು ವೈಶ್ಯನು ಹಾಗೆ ಆಗಲಿ ಎಂದು ಆ ವಿಕ್ರಮರಾಜನ ಕೂಡಿ ಏಳುತ್ತಿದ್ದಾರದಂತನೇ. ಏ ಏ ಬಂದ್ರಿ, ಯಾವ ಊರು ನಿಮ್ಮದು, ಮುಂದೆ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ದ. ಸ್ವಾಮಿ, ಅಪ್ಪ ನಮ್ದು ದೂರಾದೇಶ, ಏನೋ ನನ್ನ ಟೈಮ್ ಸರಿ ಇಲ್ಲದೆ, ಗ್ರಹಗತಿಗಳು ಸರಿ ಇಲ್ಲದೆ ಇರ್ತಕ್ಕಂಥ ಸಲುವಾಗಿ ನಾನು ಹೀಗೆ ಈ ರೀತಿಯಾಗಿ ಮನಸ್ಸು ವಿಕಲ್ಪದಿಂದ ನಾನು ಬಂದ್ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತಲ್ಲಿ ಇದ್ಬಿಟ್ಟು ನಾನು ಮುಂದೆ ನಾನು ಹೋಗ್ತೀನಪ್ಪ ಅಂದ. ಜಾತಿಯಲ್ಲಿ ಯಾರು ನೀವು ಅಂತ ಕೇಳ್ದ ವಿಕ್ರಮರಾಜ. ಜಾತಿಯಲ್ಲಿ ನಾವು ಕ್ಷತ್ರಿಯರು ಕಣಯ್ಯ ಅಂತ ವಿಕ್ರಮರಾಜನ ಹೇಳ್ತಾನೆ ವರ್ತಕನಿಗೆ. ಜಾತಿಯಲ್ಲಿ ನೀವು ಸತ್ಯವಾಗ್ಲೂ ಯಾರು ಅಂತ ಇನ್ನೊಂದು ಸಾರಿ ವರ್ತಕನೂ ವಿಕ್ರಮರಾಜನನ್ನ ಕೇಳ್ತಾನೆ. ಸತ್ಯವಾಗ್ಲೂ ನಾವು ಜಾತಿಯಲ್ಲಿ ಕ್ಷತ್ರಿಯರು ಕಣಪ್ಪ ಅಂತ ವಿಕ್ರಮರಾಜ ಹೇಳ್ತಾನೆ. ಆಗ ಸರಿ, ನಮ್ಮ ಮನೆಯಲ್ಲಿ ನಿನಗೆ ಸ್ನಾನ ಸಂಧ್ಯಾ ವಂದನೆಯನ್ನು ಮಾಡಿಸಿ ಊಟಕ್ಕೆ ಉಣಬಡಿಸ್ತೀವಿ, ಇವತ್ತಿನ ರಾತ್ರಿ ನಮ್ಮ ಮನೆಯಲ್ಲಿ ಇದ್ದು ನಾಳೆ ಬೆಳಗ್ಗಾಗಿ ನೀನು ಎಲ್ಲಿಗಾದ್ರೂ ಹೋಗ್ಬಹುದು ಅಂತ ಈ ವರ್ತಕನು ಹೇಳ್ತಾನೆ. ಆಗ ವಿಕ್ರಮರಾಜ ಆಯ್ತಲ್ಲ ಸ್ವಾಮಿ, ಹಂಗೇ ಆಗ್ಲಿ ಅಂತ ವಿಕ್ರಮರಾಜನ ಒಪ್ಕಂತಾನೆ. ಹ್ಮ್ ಹೇಳಪ್ಪ.
ಕಳೆದ ಸಂಜೆಯಾಗಿ ತಿಳಿದು ವೈಶ್ಯರಾಯಗೆ ಸುಂದರಾತ್ಮಕರಾದ ಕ್ಷತ್ರಿಯರೇ ಹೋಗಿ ಮನೆಗೆ.
ಸಂಜೆಯಾಗೆ ತಿಳಿದು ವೈಶ್ಯರಾಯಗೆ ಸುಂದರಾತ್ಮಕರಾದ ಕ್ಷತ್ರಿಯರೇ ಹೋಗಿ ಮನೆಗೆ. ಚಿತ್ರಣ ಮನೆಯಳ ಸಂತುಷ್ಟರಾಗಿ ನಿದ್ರೆಗೈಯಲ ಸತ್ಯಶೀಲರ ಸುಖವು ಆಗೋದು ಹೋಗಿ ನೀವು
ಚಿತ್ರರಚನೆಯೊಳುಳ್ಳ ಮನೆಯೊಳ ತರಾಗಿ ನಿದ್ರೆಗೈಯಲ ಸತ್ಯಶೀಲರ ಸುಖವು ಆಗೋದು ಹೋಗಿ ನೀವ.
ಎಂದು ವಯಸ್ಸನು ಏಳಿ ಕಳುಹಲ ಸಂದೇಹವಿಲ್ಲದೆ ಬಂದರಾಯನ ಅಂದವಾದ ದಂಡು ಮಹಲಿಗೆ ಬಳಿ ಬಂದು ನಿಂದ.
ಎಂದು ವೈಶ್ಯನು ಏಳೆ ಕಳುಹಲ ಸಂದೇಹವಿಲ್ಲದೆ ಬಂದ ರಾಯನ ಅಂದವಾದ ರಂಗು ಮಹಲಿನ ಬಳಿ ಬಂದು ನಿಂದ. ಚಿತ್ರರಚನೆಯೊಳುಳ್ಳ ಮಹಲನ ಕಂಡು ಆಚಾರ್ಯ ಪಾಠ ತಾನ ಕಾಂತು ಪಿತನ ಭಜನೆ ಮಾಡುತ್ತಾ ಬಂದ ಇನ್ನೋ. ಏನು ಕುಶಲ ವೈಚಿತ್ರಗಾರನ ನಾನಾ ಮೃಗಗಳ ಅಂಶ ಕೋಗಿಲ ಅನುಮಾನವೇಲ್ಲದ ಆನೆ ಕುದುರೆ ಮಂದಿ ಮಾರ್ಬಲ. ಎಲ್ಲ ರಚನೆಯು ಚಿತ್ರದೊಳು ಕಂಡು ಮೆಲ್ಲನೆ ಮುಂದಕ್ಕೆ ನಡೆಯಲ ಅಲ್ಲಿ ಇರುವ ಅಂಶ ತೋಲಿಕ ಮಂಚವನ್ನು ಕಂಡ. ಚಿತವಾದ ಮಂಚವೋ ಎತ್ತ ನೋಡಲ ಮೂತ ಗೊಂಚಲ ಮೋತು ಲೇಪೋ ಒದಕೆ ಕಂಡನ ರಾಯತನ. ನಾಲ್ಕು ಕಡೆಗೆ ನಾಲ್ಕು ದೀಪ ಸ್ತಂಭ ಉರಿವುದು ತಾನು ಕಂಡನ ಲೆಕ್ಕವೇಲದ ಚಿತ್ರ ರಚನೆಯಾಳ್ ಶೋಭಿಪುದ.
ಅದನ್ನೇ ನೋಡುತ್ತ ಬೆದರಿ ತಾನೋ ಕಲಿ ಪುರುಷನ ಮಹಿಮೆಯೇನೋ, ಶೂಲ ಪಾಣಿಯೇ ಕಾಯೋ ಎಂದನೋ ವಿಕ್ರಮ ತಾನೋ. ಅಗದಾಗದು ಆರೆಗಾದರೋ ಆಗಿ ಹೋಗಲಿ ಎಂದು ರಾಯನ ಸೊಗಸಿನಿಂದಲೇ ಮಂಚವೇರಿದ ಶ್ರೀರಾಮ ಎಂದೋ.
ಇಂತೆ.